ನಮಸ್ತೆ ಎಲ್ಲರಿಗೂ, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬಟ್ಟನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಒಬ್ಬಟ್ಟು ಮಾಡೋದು ತುಂಬಾ ಸುಲಭ, ತುಂಬಾ ರುಚಿಕರವಾಗಿ ಮತ್ತು ತುಂಬ ಮೃದುವಾಗಿ ಪರ್ಫೆಕ್ಟ್ ಆದ ರೀತಿಯಲ್ಲಿ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತಿನ್ಯಾಕೆ ತಡ ಮಾಡೋದು, ಬನ್ನಿ ಬೇಗ ಒಬ್ಬಟ್ಟನ್ನ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಏನಿವಾಗ ತೋರಿಸ್ತಾ ಇದ್ದೀನಿ ಅದರಲ್ಲಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ಮೈದಾ ಹಿಟ್ಟಿಗೆ ಒಂದು ಕಪ್ ಚಿರೋಟಿ ರವೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ಬರೀ ಚಿರೋಟಿ ರವೆಲಾದರೂ ಮಾಡ್ಬೋದು, ಇಲ್ಲ ಬರೀ ಮೈದಾ ಹಿಟ್ಟಲ್ಲಾದರೂ ಮಾಡ್ಬೋದು, ಇಲ್ಲ ಹೀಗೆ ನೀವು ಎರಡು ಕೂಡ ಒಟ್ಟಿಗೆ ಸೇರಿಸ್ಬೋದು. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರದಲ್ಲಿ ನಾನೀಗ ಮೂರು ಕಪ್ ಹಿಟ್ಟನ್ನು ತಗೊಂಡಿದ್ದೆ. ಮೂರು ಕಪ್ ಹಿಟ್ಟಿಗೆ ನಾನು ಒಂದೂವರೆ ಕಪ್ನಷ್ಟು, ಅದೇ ಸೇಮ್ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬರೀ ಮೈದಾ ಹಿಟ್ಟನ್ನೇ ಮೂರು ಕಪ್ ಅಳತೆಯಲ್ಲಿ ನೀವು ತಗೊಂಡ್ರೆ ಒಂದು ಕಪ್ಪಷ್ಟು ನೀರನ್ನು ಮಾತ್ರ ಹಾಕ್ಕೊಳ್ಳಿ. ನಾನಿಲ್ಲಿ ಚಿರೋಟಿ ರವೆಯನ್ನು ಆ್ಯಡ್ ಮಾಡಿರೋದ್ರಿಂದ ಒಂದೂವರೆ ಕಪ್ಪಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನಿಮಗೆ ತುಂಬ ತೆಳುವಾಯಿತು, ಕಲಿಸ್ಲಿಕ್ಕಾಗಲ್ಲ ಅಂತ ಏನಿಲ್ಲ. ಇದು ಚಿರೋಟಿ ರವೆ ಹಾಕಿರೋದ್ರಿಂದ ಅದು ನೀರಿನ ಅಂಶವನ್ನು ಜಾಸ್ತಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಹಿಟ್ಟು ಕಲಿಸ್ತಾ ಕಲಿಸ್ತಾ ಒಂದು ಈ ಹದಕ್ಕೆ ರೆಡಿ ಆಗುತ್ತೆ. ಈ ಹದಕ್ಕೆ ಕಣಕ ಬಂದ ನಂತರದಲ್ಲಿ ನೀವು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಇನ್ನೊಂದು ಸಲ ಒಂದು ಸ್ವಲ್ಪ ಕಲಸಿ. ತುಂಬ ಹಿಟ್ಟನ್ನೇ ತುಂಬ ನಾದಬೇಕಂತ ಏನಿಲ್ಲ, ಈ ಹದಕ್ಕೆ ಹಿಟ್ಟು ಬಂದರೆ ಸಾಕು. ಹಾಗೆ ಒಂದು ಇಪ್ಪತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಕಣಕ ಎಷ್ಟು ನೆನೆಯುತ್ತೆ ಅಷ್ಟು ಕೂಡ ನಿಮಗೆ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎರಡೂವರೆ ಕಪ್ನಷ್ಟು ಬೇಳೆಯನ್ನು ತಗೊಂಡು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡೂವರೆ ಕಪ್ನಷ್ಟು ಬೇಳೆಯಲ್ಲಿ ನಾನು ಅರ್ಧ ಕಪ್ಪಷ್ಟು ಬೇಳೆಯನ್ನು ಒಬ್ಬಟ್ಟು ಸಾಂಬಾರಿಗೆ ನಾನು ಬಳಸ್ತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರನ್ನ ಹೇಗೆ ಮಾಡೋದಂತ ನಾನು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಬೇಳೆಯನ್ನು ಬೇಯೋಕೆ ಹಾಕಿ ಹೀಗೆ ಏನು ನೊರೆ ನೊರೆ ಥರ ಬರುತ್ತೆ ಅದನ್ನೆಲ್ಲ ತೆಕ್ಕೊಂಡು ಹಾಗೆ ಬೇಳೆಯನ್ನು ಬೇಯಿಸ್ಕೊಳ್ಳಿ. ಬೇಳೆ ತುಂಬ ಮೆತ್ತಗಾಗೋವರೆಗೂ ಬೇಯೋದು ಬೇಡ, ಸ್ವಲ್ಪ ಉದುರುದ್ರಾಗೆ ಇರಲಿ. ಬೇಳೆ ಬೆಂದ ನಂತರದಲ್ಲಿ ನೀವು ಆ ಬೇಳೆ ನೀರನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳಿ. ಆ ನೀರನ್ನು ವೇಸ್ಟ್ ಮಾಡಬೇಡಿ, ಅದೇ ನೀರನ್ನು ನೀವು ಒಬ್ಬಟ್ಟು ಸಾಂಬಾರಿಗೆ ಬಳಸ್ಕೊಳ್ಳಿ. ನಾನು ಇವಾಗ ಬೇಳೆ ಬೆಂದಿದೆ, ಇವಾಗ ಬೇಳೆ ನೀರನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಬೇಳೆಯನ್ನು ನಾನು ಒಬ್ಬಟ್ಟಿಗೆ ಬೇರೆ ಮತ್ತು ಸಾಂಬಾರಿಗೆ ಬೇರೆಯಾಗಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಏನು ಬೇಯಿಸ್ಕೊ ಬೇಳೆ ಬೇಯಿಸ್ಕೊಂಡಿದ್ನೋ ಅದೇ ಒಂದು ಪಾತ್ರೆಗೆ ನಾನು ನಾನು ಎರಡು ಕಪ್ಪು ಬೇಳೆಯನ್ನು ಒಬ್ಬಟ್ಟಿಗೆ ತೊಗೊಂಡಿರೋದ್ರಿಂದ ಇಲ್ಲಿ ನಾನು ಎರಡು ಕಪ್ ಬೇಳೆಗೆ ಒಂದೂವರೆ ಕಪ್ನಷ್ಟು ಬೆಲ್ಲವನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬೆಲ್ಲ ಚೆನ್ನಾಗಿರೋದ್ರಿಂದ ನಾನು ಡೈರೆಕ್ಟ್ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಬೆಲ್ಲವನ್ನು ಕರಗಿಸ್ಕೊಂಡು ಶೋಧಿಸ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಬೆಲ್ಲ ಹೀಗೆ ಸಂಪೂರ್ಣವಾಗಿ ಕರಗಿದೆ. ಹಾಗೆ ಸ್ವಲ್ಪ ಅದನ್ನು ಬಿಸಿ ಮಾಡ್ಕೊಳ್ಳಿ. ಅದು ಬಿಸಿ ಮಾಡ್ತಾ ಮಾಡ್ತಾ ಸ್ವಲ್ಪ ನೀರಿನ ಅಂಶ ಅನ್ನೋದೇನಿದೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ನೀರಿನ ಅಂಶ ಪೂರ್ತಿಯಾಗಿ ಹೋಗೋವರೆಗೂ ಅದನ್ನು ಬೇಯಿಸ್ಕೋಬೇಡಿ. ಈ ಹದಕ್ಕೆ ಇದ್ದರೆ ಸಾಕು. ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿಯನ್ನು ಕೂಡ ನೀವು ಸೇರಿಸಿ. ಕೆಲವರು ಇದಕ್ಕೆ ಒಣಶುಂಠಿ ಪುಡಿಯನ್ನು ಕೂಡ ಸೇರಿಸ್ತಾರೆ, ನಾನಿಲ್ಲಿ ಸೇರಿಸ್ತಾ ಇಲ್ಲ. ಇನ್ನು ಇದಕ್ಕೆ ನೀವು ತೆಂಗಿನಕಾಯಿ ತುರಿಯನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇಲ್ಲ. ನಾನು ಏನಕ್ಕೆ ತೆಂಗಿನಕಾಯನ್ನು ನಾನು ಬಳಸ್ತಾ ಇಲ್ಲ ಅನ್ನೋದನ್ನು ನಾನು ಒಬ್ಬಟ್ಟು ಸಾಂಬಾರು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಇದು ರೆಡಿ ಆಗಿದೆ. ಇದನ್ನು ರುಬ್ಕೊಂಡು ಬರೋಣ ಬನ್ನಿ. ರುಬ್ಲಿಕ್ಕೆ ನೀವು ನೀರನ್ನು ಹಾಕಬೇಡಿ ಒಂದು ಸ್ವಲ್ಪ ಕೂಡ, ಇದು ಹಾಗೆ ರುಬ್ಕೊಳ್ಳಿ. ಹಾಗೆ ಇದನ್ನು ಸಣ್ಣದಾಗಿ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಹೂರಣ ಎಷ್ಟು ಗಟ್ಟಿಯಾಗಿ ಬರ್ತಾ ಇದೆ. ಹೂರಣ ತುಂಬ ತೆಳುವಾಗೋದು ಬೇಡ. ನೀರನ್ನು ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪ ನೀರನ್ನು ಕೂಡ ನೀವು ರುಬ್ಲಿಕ್ಕೆ ಹಾಕೋಬೇಡಿ. ನೋಡಿ, ಹೂರಣ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹದಕ್ಕೆ ಹೂರಣ ಬಂದರೆ ಸಾಕು. ಒಬ್ಬಟ್ಟಿಗೆ ಬೇಕಾಗಿರುವಂತಹ ಕಣಕ ಕೂಡ ರೆಡಿಯಾಗಿದೆ, ಹಾಗೆ ಹೂರಣ ಕೂಡ ರೆಡಿಯಾಗಿದೆ. ಒಬ್ಬಟ್ಟನ್ನ ಹೇಗೆ ತಟ್ಟಬೇಕು ತೋರಿಸ್ತೀನಿ ಬನ್ನಿ. ನಾನು ಹೀಗೆ ಒಂದು ಕವರ್ ತೊಗೊಂಡಿದ್ದೀನಿ. ಕವರ್ನ ಹಾಗೆ ಕಟ್ ಮಾಡಿಕೊಂಡು, ಬಟರ್ ಪೇಪರೇ ಬೇಕಂತ ಏನಿಲ್ಲ, ಕೆಲವರು ಬಾಳೆ ಎಲೆ ಮೇಲೆ ತಟ್ತಾರೆ, ಆಮೇಲೆ ಹೋಳಿಗೆ ಶೀಟು, ಬಟರ್ ಪೇಪರ್ ಈ ಥರ ಎಲ್ಲ ತೊಗೊಳ್ತಾರೆ. ನಾನಿವಾಗ ಇಲ್ಲಿ ನಾರ್ಮಲ್ ಕವರನ್ನು ತೊಗೊಂಡು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ತಟ್ಟೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ತಟ್ಟೆ ಮೇಲೆ ಹೀಗೆ ನಾನು ಆ ಒಂದು ಕವರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಕಣಕವನ್ನು ನಾನು ಕೈಗೆ ತಗೊಳ್ಬೇಕಾದ್ರೆ ಹೇಗೆ ಎಷ್ಟು ಸಾಫ್ಟಾಗಿ ಇದೆ ನೋಡಿ, ಹೇಗೆ ಬರ್ತಾ ಇದೆ. ಈ ರೀತಿ ಇರುತ್ತೆ. ಅದು ಈ ರೀತಿ ಬಂದ್ರೇ ತುಂಬ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ನಾನೀಗ ಒಲೆ ಮೇಲೆ ತವಾನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ತವಾ ಬಿಸಿ ಆಗ್ತಾಯಿದೆ. ಅಷ್ಟರಲ್ಲೇ ನಾವು ಒಬ್ಬಟ್ಟನ್ನು ತಟ್ಕೊಂಡು ಬರೋಣ ಬನ್ನಿ. ಸ್ವ ಮೊದಲಿಗೆ ಸ್ವಲ್ಪ ಹೀಗೆ ಕಣಕವನ್ನು ತಗೊಂಡು, ಸಾಫ್ಟಾಗಿರೋದ್ರಿಂದ ಕಣಕ ನೀವೇನು ಮಾಡಿ ಅದನ್ನು ತಟ್ಟ ಅಂತ ಅವಶ್ಯಕತೆಯೇ ಇಲ್ಲ. ನೋಡಿ, ಕವರ್ ಮೇಲೆ ಹೀಗೆ ಇಟ್ಕೊಂಡು ಇನ್ನು ಒಂದು ಸೈಡ್ ಏನು ಕವರ್ ಉಳ್ಕೊಂಡಿರುತ್ತೆ ಉಳ್ಕೊಂಡಿರುತ್ತೆ ಅದನ್ನು ಅದ್ರ ಮೇಲೆ ಹೀಗೆ ಹಾಕಿ ಸುಮ್ಮನೆ ಹೀಗೆ ಸ್ಪ್ರೆಡ್ ಮಾಡಿದ್ರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ಅದಕ್ಕೆ ಅಷ್ಟೇ ಪ್ರಮಾಣದ ಹೂರ್ಣವನ್ನು ತಗೊಂಡು ಇಟ್ಟು ಅದನ್ನು ಹೂರ್ಣವನ್ನು ಕಣಕದಿಂದ ಕಂಪ್ಲೀಟ್ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಗೆ ಇಟ್ಬಿಟ್ಟು ಸುಮ್ಮನೆ ಅದನ್ನು ಹೀಗೆ ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಂಡು ಹೀಗೆ ಸ್ಪ್ರೆಡ್ ಮಾಡಿ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ತಟ್ಟೋ ಅವಶ್ಯಕತೆಯೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ತವಾ ಕೂಡ ಕಾದಿದೆ. ಈಗ ನಾನು ನೋಡಿ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೆಗಿಬೇಕಾದ್ರಾಗಲಿ ಅಥವಾ ತಟ್ಟಬೇಕಾದ್ರಾಗಲಿ ಎಲ್ಲಿನೂ ಕೂಡ ಹರಿದೋಗೋದಿಲ್ಲ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ನಾನು ತವಾ ಮೇಲೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಒಂದ್ಸಲ ಹೇಗೆ ತವಾ ಮೇಲೆ ಹಾಕಿ ಆದಮೇಲೆ ಅದು ಒಂದು ಸೈಡು ಸ್ವಲ್ಪ ಚೆನ್ನಾಗಿ ಬೇಯಲಿ. ಹಸಿ ಅಂಶ ಏನಿರುತ್ತೋ ಮೇಲ್ಗಡೆ ನಿಮ್ಗೆ ಕಾಣಿಸ್ತಾ ಇರುತ್ತೋ ಅದು ಸ್ವಲ್ಪ ಡ್ರೈ ಅನಿಸುತ್ತೆ. ಆವಾಗ ಅದನ್ನು ನೋಡಿಕೊಂಡು ನೀವು ಇನ್ನೊಂದು ಸೈಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಒಬ್ಬಟ್ಟು ನೋಡಿ ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ನೋಡಿದ್ರಲ್ವಾ ಒಬ್ಬಟ್ಟನ್ನು ಇಷ್ಟು ಮೃದುವಾಗಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು, ಹಾಗೆ ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.